ಬೇಸಿಗೆ ರಜೆಯ ದಿನಗಳು ಮುಗಿಯುವ ಕಾಲ ಸನ್ನಿಹಿತವಾಗಿರುವ ಕಾರಣ ಸಾಂಸ್ಕೃತಿಕ ರಾಜಧಾನಿ ಮೈಸೂರು ನಗರದ ಕಡೆಗೆ ಪ್ರವಾಸಿಗರ ದಂಡೇ ಹರಿದು ಬರುತ್ತಿದೆ. ನಾಡಹಬ್ಬ ದಸರಾ ಮಹೋತ್ಸವ ಹೊರತುಪಡಿಸಿದರೆ ಅತಿ ಹೆಚ್ಚು ಜನ ಬರುವುದು ಬೇಸಿಗೆ ರಜೆಯ ದಿನಗಳಲ್ಲಿ. ಹೊರ ರಾಜ್ಯಗಳಿಂದ ಮೈಸೂರಿನ ಪ್ರವಾಸಿ ತಾಣಗಳನ್ನು ವೀಕ್ಷಿಸಲು ಪ್ರವಾಸಿಗರ ದಂಡು ಆಗಮಿಸುತ್ತಿದೆ. ಇಲ್ಲಿನ ಕಾಡಾ ಕಚೇರಿ, ದೊಡ್ಡಕರ ಮೈದಾನ, ಕೋಟೆ ಮಾರಮ್ಮನ ಅರಮನೆಯನ್ನು ಕಣ್ತುಂಬಿಕೊಳ್ಳಲು ಜನ ಮುಗಿಬೀಳುತ್ತಿದ್ದಾರೆ. ಅಲ್ಲಲ್ಲಿ ಪ್ರವಾಸಿಗರು ಫೋಟೋ ಕ್ಲಿಕ್ಕಿಸಿಕೊಳ್ಳುತ್ತಿದ್ದ ದೃಶ್ಯಗಳು ಕಂಡುಬಂದವು. ಅರಮನೆ ವಸ್ತು ಸಂಗ್ರಹಾಲಯ ವೀಕ್ಷಣೆಗೆ ಭಾರೀ ಜನಸಾಗರವೇ ಹರಿದು ಬಂದಿತ್ತು.
ಮೈಸೂರನ್ನು ಫಸ್ಟ್ ಟೈಮ್ ಬರೋದು ನಾವು. ಅದರಲ್ಲಿ ಎಸ್ಪೆಷಲಿ ಚಾಮುಂಡೇಶ್ವರಿ ಬೆಟ್ಟಕ್ಕೆ ಹೋಗಿ
ದೂರದರ್ಶನದೊಂದಿಗೆ ಪ್ರವಾಸಿಗ ವಿನಾಯಕ್, ಅರಮನೆ ವೀಕ್ಷಿಸಲು ಕುಟುಂಬ ಸಮೇತರಾಗಿ ಕಾರವಾರ ಜಿಲ್ಲೆಯಿಂದ ಬಂದಿದ್ದೇವೆ. ಒಮ್ಮೆ ನೋಡಿದರೆ ಮತ್ತೆ ಮತ್ತೆ ನೋಡಬೇಕೆಂಬ ಬಯಕೆ ಮೂಡುತ್ತದೆ ಎಂದರು.
ಇಂಡೋ ಇದರ ಲೆಕ್ಕದಲ್ಲಿ ಇದೆ ಮತ್ತು ಸೂಪರ್ ಆಗಿದೆ. ಮತ್ತೊಂದ್ಸಲ ಬರ್ಬೇಕು ಅನ್ಸುತ್ತೆ. ಇಂಥ ಪ್ಲೇಸ್ ನಮ್ಮ ಕರ್ನಾಟಕದಲ್ಲಿ ಎಲ್ಲೂ ಇಲ್ಲ ಅನ್ನೋ ಭಾವನೆ ನಮಗಿದೆ. ಇನ್ನು ಮುಂದೆ ನಾವು ನಮ್ಮ ಊರಲ್ಲಿ ಹೋದ್ರು ಕೂಡ ಎಷ್ಟೋ ಜನರಿಗೆ ಹೇಳ್ತೀವಿ, ಒಂದ್ಸಲ ಆದ್ರೂ ನಿಮ್ಮ ಜೀವನದಲ್ಲಿ ಮೈಸೂರಿಗೆ ಮೈಸೂರು ಪ್ಯಾಲೇಸ್ ಅನ್ನು ನೋಡ್ಕೊಂಡು ಬನ್ನಿ ಅಂತ ನಾನು ಆಸೆ ಪಡ್ತೀನಿ.
ಕೇರಳ ಪ್ರವಾಸಿಗ VS Varghese, Mysuru ತುಂಬ ಸುಂದರವಾಗಿದೆ, ಹಾಗಾಗಿ ಸ್ವಚ್ಛ ನಗರಿ ಎಂಬ ಖ್ಯಾತಿಗೆ ಪಾತ್ರವಾಗಿದೆ. ಇಲ್ಲಿನ ಅರಮನೆ ಭವ್ಯವಾಗಿದೆ ಎಂದು ತಿಳಿಸಿದರು.
Our king's place beautiful. Palace is wonderful. It's a clean city. Clean city.
ఇక్కడ అంతా చూడడానికి బాగుంది.
ಆಂಧ್ರ ಪ್ರದೇಶದ ಪ್ರವಾಸಿ ಮಹಮ್ಮದ್ ಗೌಸ್, ಸ್ನೇಹಿತರೊಂದಿಗೆ ಆಂಧ್ರದಿಂದ ಮೈಸೂರು ಪ್ರವಾಸಿ ತಾಣಗಳ ವೀಕ್ಷಣೆಗೆ ಬಂದಿದ್ದೇವೆ. ಮುಂದಿನ ದಿನಗಳಲ್ಲಿ ಕುಟುಂಬ ಸಮೇತ ಅರಮನೆ ವೀಕ್ಷಿಸಲು ಬರುವುದಾಗಿ ತಿಳಿಸಿದರು.
ఫ్రెండ్స్ కలిసి వచ్చినాము. మా ఫ్రెండ్స్ అంతా మళ్ళా వస్తాం మేము. ఇంకా బాగా ఇంకా వేరే వాళ్ళకి కూడా చెప్పి పిలుచుకొని వస్తాము.
ಮತ್ತೋರ್ವ ಪ್ರವಾಸಿಗ ಫಾರೂಕ್, ಮೊದಲ ಬಾರಿಗೆ ಮೈಸೂರಿಗೆ ಬಂದಿದ್ದು, ಇಲ್ಲಿನ ಹವಾಗುಣ ತುಂಬ ಚೆನ್ನಾಗಿದೆ. ಅಲ್ಲದೆ ಅರಮನೆಯು ಕೂಡ ನೋಡಲು ತುಂಬ ಸುಂದರವಾಗಿದೆ. ಮತ್ತೆ ಮತ್ತೆ ಬರಬೇಕು ಎಂದೆನಿಸುತ್ತದೆ ಎಂದು ತಮ್ಮ ಅನುಭವ ಹಂಚಿಕೊಂಡರು.
अच्छा लगा, इसके लिए अब बार बार आना पड़ेगा फिर और एक टाइम देखने के लिए भी। फर्स्ट टाइम आने से बहुत अच्छा लगा।